ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ದಸರಾ ಹಬ್ಬನ ಹೇಗೆಲ್ಲ ಮಾಡಿದ್ದೆ ಅಂತ ಇವತ್ತು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಬಾಳೆಕಂಬ ತರಕ್ಕೆ ಅಂದ್ಬಿಟ್ಟು ಹೋಗಿದ್ದೀವಿ. ಬಾಳೆಕಂಬನ ಕೇಳ್ಕೊತಾ ಇದ್ದೀವಿ. ಬಾಳೆಕಂಬ ಎಷ್ಟು ಏನು ಎತ್ತ ಅಂತ ಎಲ್ಲ ಕೇಳ್ಕೊತಾ ಇದ್ವಿ ನೋಡಿ. ಬಾಳೆಕಂಬ ತಗೋತಾ ಇದ್ದೀವಿ. ಬಾಳೆಕಂಬ ತೊಗೊಂಡು ಹಾಗೆ ಮುಂದೆ ನೆಕ್ಸ್ಟು ಪೂಜೆ ಮಾಡ್ಸ ಬಾಳೆಕಂಬ ತೊಗೊಂಡು ಗಾಡಿಗೆಲ್ಲ ಪೂಜೆ ಮಾಡಿ ಎಲ್ಲ ಮಾಡಿ ನೆಕ್ಸ್ಟು ನಾವು ಇದು ಏನು ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿದ್ವಿ.
ಹೋಗಿದ್ದ.
ಫ್ರೆಂಡ್ಸ್, ಈಗ ಟೈಮ್ ಬಂದ್ಬಿಟ್ಟು ಐದು ಗಂಟೆ. ಆದರೆ ಮೋಡ ನೋಡಿ ಯಾವ ಥರ ಆಗಿದೆ, ವೆದರ್ ನೋಡಿ ಯಾವ ಥರ ಆಗಿದೆ. ಫುಲ್ಲು ಮಳೆ ಬರಂಗೆ ಆಗೋಗಿದೆ ವೆದರು. ನಾವು ಈ ವೆದರಲ್ಲಿ ಏನು ಮಾಡಕ್ಕೆ ಬಂದಿದ್ದೀವಿ ಅಂದರೆ, ಓಹೋ ಹೋ, ಈ ಕಡೆ ಫುಲ್ ಬರುತ್ತೆ ಈಗ ಮಳೆ. ಹೋಗೆ ನಾವು ಈ ವೆದರಲ್ಲಿ ಏನು ಮಾಡಕ್ಕೆ ಬಂದಿದ್ದೀವಿ ಗೊತ್ತಾ ಫ್ರೆಂಡ್ಸ್? ಬಟ್ಟೆ ವಾಶ್ ಮಾಡ್ತಾ ಇದೀವಿ ನೋಡಿ. ಬಟ್ಟೆ ಅವ್ರಿಗೆ ಹೇಳ್ತಿದ್ರು
ನೋಡಿ ನೋಡಿ ಫ್ರೆಂಡ್ಸ್, ಈ ಮಳೆ ಬರಂಗ ಆಗ್ಬಿಟ್ಟೈತೆ. ಈ ನಮ್ಮ ಸಿಸ್ಟರ್ ಮಕ್ಕಳುಗಳು ಏನ್ ಮಾಡ್ತಾ ಇದಾರೆ, ಬಟ್ಟೆ ವಾಶ್ ಮಾಡ್ತಾವ್ರೆ. ಬೇಡ ಬೇಡ ಅಂದ್ರು ಅವರಷ್ಟಿಗೆ ಅವರೇ ಒಗಿತಾ ಇದಾರೆ. ಅದಕ್ಕೆ ಅದಕ್ಕೆ ಹೇಳೋದು, ಮನೆಯಲ್ಲಿ ಯಾವತ್ತಿದ್ರು ಹೆಣ್ಮಕ್ಳು ಇರ್ಬೇಕು ಅಂತ ಫ್ರೆಂಡ್ಸ್.
ಇದೆಲ್ಲ ನೋಡ್ತಾ ಇದ್ರೆ ಇದೆಲ್ಲ ನೋಡ್ತಾ ಇದ್ರೆ ನಾವು ಏನು ಮಾಡ್ತಿದ್ದೀವಿ ಈಗ ಅಂದ್ಬಿಟ್ಟು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇದು ಶಾವಿಗೆ, ಇದು ಶಾವಿಗೆ, ಇದು ದ್ರಾಕ್ಷಿ ಆ್ಯಂಡ್ ಇದು ಏನು ಗೋಡಂಬಿ ಆ್ಯಂಡ್ ಇದು ಏನಿದು ಏಲಕ್ಕಿ, ಆಮೇಲೆ ಇದು ತುಪ್ಪ. ಇದನ್ನೆಲ್ಲ ನೋಡ್ತಾ ಇದ್ರೆ ಫ್ರೆಂಡ್ಸ್ ನಿಮಗೆ ನಾವೀಗ ಏನು ಮಾಡ್ತೀವಿ ಅಂತ ಈಗ ನಿಮಗೆ ಅರ್ಥ ಆಗಿರುತ್ತೆ ಅಲ್ವಾ? ಸಕ್ಕರೆ ಬಿಟ್ಬಿಟ್ಟೆ, ಇದು ಸಕ್ಕರೆ. ಏನು ಮಾಡಬಹುದು ಹಾಗಾದರೆ ನೋಡ್ಕೊಂಬರೋಣ ಬನ್ನಿ. ಹಾಲು ಹಾಲನ್ನು ಕಾಯಿಸೋಕ್ಕೆ ಇಟ್ಟಿದ್ದೀನಿ. ಹಾಗಾದರೆ ಏನು ಮಾಡ್ತೀವಿ, ಇನ್ನು ಸ್ವಲ್ಪ ಐಟಮ್ಸ್ ಬೇಕು, ಅಂಗಡಿಗೆ ಹೋಗಿ ಐಟಮ್ಸ್ಗಳನ್ನ ತೊಗೊಂಬರ್ತೀವಿ. ನಮಗೆ ಹೆಲ್ಪ್ ಮಾಡೋಕ್ಕೆ ಅಂದ್ಬಿಟ್ಟು ಇವೆರಡು ಅವೇ. ಇದು ಶಾವಿಗೆ ಉಟ್ಕೋಬೇಕು, ಹಿಂಗೆ ಹಾಕ್ಬೇಕು.
ಬೇಕಾದ್ರೆ ನಾನು ತೋರಿಸಿದ್ರೆ ಈ ಸೈಡಿನ ಕೂದಲು ನೋಡಿ ಫ್ರೆಂಡ್ಸ್, ನನ್ನ ಮೆಹಂದಿ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಸೂಪರ್ ಇದೆ ಅಲ್ಲ?
ಇದು ಸ್ಟಾರ್ಟ್ ಆಗಿರೋದೇನಾ?
ಇದಾಕೆ ಸ್ಟಾರ್ಟ್ ಆಗಿದೆ, ಕ್ಲೀನ್ ತೋರಿಸು. ಒಂದು ತುಪ್ಪ ಒಂದು ಪ್ಯಾಕೆಟಲ್ಲಿ ಹತ್ತು ರೂಪಾಯಿ ಒಂದು ಪ್ಯಾಕೆಟಲ್ಲಿ ಸಾಕು. ಅದಾದಮೇಲೆ ಇದು ನಿಲ್ಲಿಸು. ಬೆಳ್ತು ಬೆಳ್ಳಡ್ಡೆ ಕಣೆ. ಆಯ್ತಾಯ್ತು. ದ್ರಾಕ್ಷಿ ಗೋಡಂಬಿ ಅಲ್ಲಿ ತೋರಿಸು. ಇದನ್ನ ಹಾಕ್ಕೊಂಡೆ
ನನಗೆ ಕಾಣಿಸ್ತಿಲ್ಲ.
ಸೀದೋಗುತ್ತೆ. ಹೇಗೆ ಎತ್ಕೊಳ್ಬೇಕು? ಜಾಸ್ತಿ ಕಾಯ್ದಿರೋ ಕಾರಣ. ಏಯ್ ಒಳ್ಳೆ ಎತ್ತ ಒಳ್ಳೆ ಇದಾರ್ದಂಗೆ ನೀನು ಎಳೆ ಮಗ ಆಡ್ದಂಗೆ. ಹ್ಞೂ ಸಾಕಿದೆ.
ಆಫ್ ಮಾಡ್ಲಾ?
ಹಾಲನ್ನು ಹಾಕ್ತಾಯಿದ್ದೀನಿ
ಫ್ರೆಂಡ್ಸ್, ಯಾರು ಭಯ ಪಟ್ಕೋಬೇಡಿ, ಅದು ಹಾಲಾಗ್ಬೇಕಾದ್ರೆ ಒಂದು ಸ್ವಲ್ಪ ಬಿಸಿ ಇತ್ತಲ್ಲ, ಅದಕ್ಕೆ ಆ ಥರ ಹಾವಿ ಆಗೋಗ್ಬಿಟ್ಟಿದೆ.
ಈಗ. ಹಾಲು ಕಾಯ್ಲಿ. ಈಗ ಹಾಲು ತೋರಿಸು. ತೋರಿಸ್ತಾ ಸಕ್ಕರೆ ರುಚಿಗೆ ತಕ್ಕಷ್ಟು ಸಕ್ಕರೆ.
ಪಟಾಕಿ ವೇಸ್ಟ್ ಆಯ್ತು.
ಇವಾಗ ಹಿಂಗೆ ತಿರುಗಿಸ್ತಾ ಇರಬೇಕು.
ಯಾರ್ದು ಸಿಂಚಿ?
ಹಾಲು ಕುದಿಯೋವರೆಗೂ ಕುದಿಸ್ಬೇಕು.
ಹೌದಾ?
ಸಾಕಷ್ಟು ದ್ರಾಕ್ಷಿ ಗೋಡಂಬಿ.
ಹ್ಞೂ ಸಾಕಲ್ಲ.
ಹ್ಞೂ ಮತ್ತು ಏಲಕ್ಕಿ, ಏಲಕ್ಕಿನ ಕುಟ್ಟಿ ಪುಡಿಯನ್ನು ಮಾಡಿಕೊಳ್ಬೇಕು. ನೋಡಿ ನೋಡಿಸಿ, ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಹ್ಞೂ ಓಕೆ, ಆಫ್ ಮಾಡಿ. ಏನಪ್ಪ ಅಂದರೆ ಏಲಕ್ಕಿ ಪುಡಿಯನ್ನು ಹಾಕ್ಕೊತೀನಿ. ತೋರಿಸಿ, ನಾಲ್ಕೇ ನಾಲ್ಕು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ.
ಹೌದಾ? Thank you.
ಇನ್ನೊಂದು ಹಾಕೋಣ, ಘಮ ಘಮ ಅಂತ ಸ್ಮೆಲ್ ಬರುತ್ತೆ.
ಏಯ್ ಸಿಂಚಿ, ಅರ್ಶಿನ ಇದು ಜಾಗ ಬಿಡು ಓಡಾಡೋಕ್ಕೆ.
ಅಯ್ಯೋ ಬರ್ತಾ ಇಲ್ಲ, ಆಫ್ ಮಾಡು ಆಫ್ ಮಾಡು. ಪಾಯಸದ್ದು ಎಲ್ಲ ಕುದೀತಾ ಇದೆ, ಕುದೀತಾ
<laughs>
ಕುದೀತಾ ಇದೆ, ಕಾಣಿಸಿಲ್ಲ ಪಾಯಸದ. ಫ್ರೆಂಡ್ಸ್, ನನ್ನ ಮೆಹಂದಿ ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿದೆ ಅಂತ ಕುದೀತಿದೆ. ಈಗ ಕುದ್ದು ಚೆನ್ನಾಗಿ ಕುದಿದ್ಮೇಲೆ ನಾನು ಏನಾಗ್ತೀನಿ ಅಂದರೆ ಶಾವಿಗೆಯನ್ನು ಹಾಕ್ತೀನಿ. ಇಲ್ಲಿ ನೋಡಿ, ಹುರ್ದು ಇಟ್ಕೊಂಡಿರೋಂಥ ಶಾವಿಗೆಯನ್ನು ಹಾಕ್ತೀನಿ. ನನ್ನ ಹಿಂದೆಯಿಂದ ತೋರಿಸ್ತೀನಿ. ಹ್ಞೂ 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 ತಿರ್ಸ್ಕೊ ತಿರ್ಸ್ಕೊ. ಹ್ಞೂ ಸಾಕು.
ಮಾಡ್ತೀನಿ.
ಈಗ ಹಾಲು ಕುದೀತು, ಚೆನ್ನಾಗಿ ಕುದ್ದಿದೆ, ಕಾಯ್ದೈತೆ.
ಫ್ರೆಂಡ್ಸ್, ಈಗ ಶಾವಿಗೆ ಹಾಕ್ತಿದ್ದಾರೆ.
ಈಗ ಶಾವಿಗೆ ಇದೇನು ಗಂಟಾಗಲ್ಲ, ಏನಿಲ್ಲ, ಆರಾಮ್ಸೆ ಮಾಡ್ಕೋಬೋದು ಹಿಂಗೆ.
ಕೆಳಗೆ ಬಿದ್ದಿರೋದೆಲ್ಲ ಹಾಕ್ತಾ ಬರುತ್ತೆ ಫ್ರೆಂಡ್ಸ್.
ಈಗ ಇದು ಇದು ಅಯ್ಯೋ ಶೆಟ್ ಶೆಟ್ ನೋಡಿ, ಈಗ ಸ್ವಲ್ಪ ಹೊತ್ತು ಬಿಟ್ಟು ಚೆನ್ನಾಗಿ ಕಾಯ್ದುಬಿಟ್ಟು ಮುಚ್ಚಿಕ್ಬಿಡೋಣ, ಆವಾಗ ಚೆನ್ನಾಗಿ ಬರುತ್ತೆ.
ಓ ಮೈ ಗಾಡ್.
ಈಗ ಇದು ಲಾಸ್ಟಿಗಲ್ವ ಹಾಕಬೇಕು, ಲಾಸ್ಟಿಗೆ ಇದು ಹಿಂಗೆ ಉಳ್ಸ್ಕೊಂಡಿದ್ದೀನಿ, ಲಾಸ್ಟಿಗೆ ಹಾಕೋದು. ಸೊ ಇದು ಉಳಿಸ್ಕೊಂಡಿದ್ದೀನಿ.
ಏನು ಸಾಂಬಾರು?
ತರಕಾರಿ ಹುಳಿ ಸಾಂಬಾರು ಹೇಗೆ ಮಾಡೋದು ಅಂತ ಹಂಗೆ ನೋಡೋಣ. ಹೆಂಗೆ ಮಾಡೋದು ಅಂತ ತೋರಿಸ್ಕೊಡು.
ಹೆಂಗ್ ಮಾಡೋದಂತ ತೋರಿಸ್ಕೊಂಡ್ ಕೊಡು.
ಥೂ, ಫಸ್ಟಿಂದ ಕಟ್ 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 ಹೆಂಗೆ ಗೊತ್ತಾ ಹೇಳಿ ನೋಡಿ. ಪಾಯಸ ರೆಡಿ ಆಯಿತು. ಇದಾಕು, ಪಾಯಸ ರೆಡಿ ಆಯಿತು. ಈಗ ಬಟ್ಟಲೆಗೆ ಬಿಟ್ಕೊತಾ ಇದ್ದೀನಿ, ಅದು ತೋರಿಸು. ಈಗ ಇದನ್ನು ನಮ್ಮ ಯಶಿತಾ ಅವರು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ.
ಮಕ್ಕ
ಮಖ ತೋರಿಸ್ಲಾ? ಓಕೆ, ನೋಡಿ ನೋಡಿ ತೋರ್ಸು. ಹಾಂ, ಈಗ ಸ್ಟಾರ್ಟ್ ಮಾಡು. ಇವಾಗ ಟೇಸ್ಟ್ ನೋಡ್ತಾಳೆ.
ಹ್ಮ್
ಸೂಪರಾ? ಓ ನಿಜ ಏನಾದ್ರು ಏನು ಸ್ವೀಟ್ ಎಲ್ಲ ಜಾಸ್ತಿ ಆಯ್ತಾ ಏನು?
ಇಲ್ಲ.
ಕರೆಕ್ಟಾಗಿದೆಯಾ? ಓಕೆ.
ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರು ಆಯಿತು.
ಪಾಯಸನೂ ಆಯಿತು. ಸಾಂಬಾರು ನೋಡಿ,
ಅವಾಗಲೇ ತರಕಾರಿ ಚ ಹೆಚ್ಕೊತಾ ಇದ್ರಲ್ಲ, ಸಾಂಬಾರೆಲ್ಲ ನಮ್ಮಮ್ಮ ಮಾಡ್ತಾಯಿದ್ರು, ಅದನ್ನ ವಿಡಿಯೋ ತಗೊಂಡಿಲ್ಲ.
ಹುಳಿ ಸಾರು, ತರಕಾರಿ ಸಾರು.
ಸೊ ಅವಾಗಿಂದ ನಡೆದಿದ್ದೆಲ್ಲನೂ ನ್ಯಾಚುರಲ್ ಆಗಿ ವಾಯ್ಸೇ.
ಹಾಂ, ಸಾಕು ಬಿಡಿ. ಓಕೆ ಫ್ರೆಂಡ್ಸ್, ಇವಾಗ
ಇವಾಗ ಮಾತ್ರ ನಾನು ವಾಯ್ಸ್ ಕೊಡ್ತಾ ಇರೋದು.
ಎಲ್ಲ ಆಯಿತು.
ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ.
ಈಗ ಊಟ ಮಾಡ್ಕೊಂಡು ಮಲ್ಕೊತೀವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಬಾಯ್.
ಬಾಯ್.